ನಾಗೇಂದ್ರ ಬಸವಟ್ಟಿಗೆ ಅಂತೇಳಿ ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಜೊತೆಗೆ ಇಲ್ಲಿ ನಮ್ಮ ಗೀಕಳ್ಳಿ ಮಹಾದೇವಸ್ವಾಮಿ ಅಂತ ಅವರು ನಮ್ಮ ಹಿರಿಯ ಹೋರಾಟಗಾರರು, ಅವರು ನಮ್ಮ ರಾಜ್ಯ ಗೌರವಾಧ್ಯಕ್ಷರಾಗಿದ್ದಾರೆ. ನಮ್ಮ ರವಿಕುಮಾರ್ ಹೂವಿನಕೊಳ ಅವರು, ಇವರು ರಾಜ್ಯ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಅಭಿಲಾಷ್ ಮೂಕ್ನಳ್ಳಿ ಅವರು, ಇವರು ಮೈಸೂರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ನಮ್ಮ ಚೆಲುವರಾಜು ಆನಂದಪುರ ನಂಜನಗೂಡು ನಗರ ಅಧ್ಯಕ್ಷರು. ನಮ್ಮ ಮಹಾದೇವ್ ಕುಮಾರ್ ಹನುಮನ್ಪುರ ನಂಜನಗೂಡು ತಾಲೂಕು ಅಧ್ಯಕ್ಷರು. ಚೆಲುವರಾಜು ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರು ಎಚ್ ಡಿ ಕೋಟೆ. ಮತ್ತು ನಮ್ಮ ಪ್ರಗತಿಪರ ಚಿಂತಕರು ಜೊತೆಗೆ ವಿನಾಯಕ ಗ್ರಾಫಿಕ್ಸ್ನ ಮಾಲೀಕರು ಬಸವರಾಜು ಅವರಿದ್ದಾರೆ. ನಾವು ಹಲವಾರು ಕಳೆದ ನಾನು ಇಪ್ಪತ್ತು ವರ್ಷಗಳಿಂದ ಕೂಡ ನಾನೊಬ್ಬ ಕಾರ್ಯಕರ್ತನಾಗಿ ದಲಿತ ಸಂಘಟನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದೇನೆ. ಜೊತೆಗೆ ನಾನು ನಮ್ಮ ಒಂದು ಚಿಕ್ಕ ಹಳ್ಳಿ ನಮ್ಮದು ಬಸವಟ್ಟಿಗೆ ಗ್ರಾಮ ಅಂತೇಳಿ, ನಮ್ಮ ತಂದೆಯವರು ಶ್ರೀನಿವಾಸಯ್ಯ ಅಂತ, ಜೊತೆಗೆ ನಮ್ಮ ತಾಯಿ ತುಳಸಮ್ಮ ಅವರ ಮೂರನೇ ಮಗ ನಾನು.
ಹಾಂ, ಕೊಡ್ಬೇಕು ಕೊಡಬೇಕು ಬಾಯಲ್ಲಿ ಕೊಡ್ತೀವಿ.
ನಾನು ಕೂಡ ಶಾಲೆಗೆ ಹೋಗ್ಬೇಕಾದ್ರೆ ನಾನು ಕೂಲಿ ಕೆಲಸ ಮಾಡಿಕೊಂಡು ರಜದ ದಿನಗಳಲ್ಲಿ ರಜದ ದಿನಗಳಲ್ಲಿ ಕೂಲಿ ಕೆಲಸವನ್ನು ಕೂಡ ಮಾಡಿಕೊಂಡು ನಾನು ಶಾಲೆಗೆ ಹೋಗ್ತಿದ್ದೆ.
ಹಾಂ, ಮೀಟಿಂಗಲ್ಲಿ ಮೀಟಿಂಗಲ್ಲಿ ಮೀಟಿಂಗಲ್ಲಿ.
ಕೂಲಿ ಕೆಲಸನೂ ರಜದಲ್ಲಿ ಕೂಲಿ ಕೆಲಸನೂ ಮಾಡ್ಕೊಂಡು ನಾನು ಬೆಳೆದು ಬಂತೇವೆ. ಒಂದು ಸಂದರ್ಭದಲ್ಲಿ ನಮಗೆ ಮೂರೊತ್ತು ಊಟ ಇಲ್ಲ. ಯಾವಾಗ ನಾನು ಚಿಕ್ಕವನಾಗಿದ್ದಾಗ ಶಾಲೆಗೆ ಹೋಗ್ತಿದ್ದಾಗ ಮೂರೊತ್ತು ಊಟ ಇಲ್ಲ ನಮಗೆ, ಎರಡೇ ಹೊತ್ತು, ಅದು ಸಂಜೆ ಹೊತ್ತು ಮಾತ್ರ. ಬೆಳಗ್ಗೆನಾಗೂ ಕೂಡ ನಾವು ಟೀ ಮತ್ತು ಹುಳ್ಳಿ ಕಾಳು ತಿಂದು ಬೆಳೆದಂಥವ್ರು ನಾವು. ಮಧ್ಯಾಹ್ನ ಆಗುವ ಅಷ್ಟೇ ಎಲ್ಲರ ಕೂಲಿಗೆ ಹೊತ್ತು ಊಟ, ಜೊತೆಗೆ ರಾತ್ರಿ ಮಾತ್ರ ಹೊಟ್ಟೆ ತುಂಬ ನಾವು ಊಟ ಮಾಡ್ತಿದ್ದಂಥವ್ರು.
ಸರ್, ಇದು ಕರ್ನಾಟಕ ಅಂಬೇಡ್ಕರ್ ಸೇನೆ ನೀವು ಯಾವಾಗ ಸ್ಥಾಪನೆ ಮಾಡಿದ್ರಿ?
ನಾವು ಕರ್ನಾಟಕ ಅಂಬೇಡ್ಕರ್ ಸೇನೆಯನ್ನು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾವು ಸ್ಥಾಪನೆ ಮಾಡ್ತೇವೆ.
ನಿಮ್ಮ ಈಗ ಮೂಲ ಉದ್ದೇಶ ಏನು?
ಮೂಲ ಉದ್ದೇಶ ಅಂತಂದರೆ, ನಾನು ಕೂಡ ಚಿಕ್ಕವನಾಗಿದ್ದಾಗ ನಾವು ದೌರ್ಜನ್ಯಕ್ಕೊಳಗಾಗತ್ತಂಥದ್ದು, ಶೋಷಣೆಗೊಳಗಾದಂಥದ್ದು, ಯಾವುದೇ ಸಮಾನತೆ ಇಲ್ಲ, ಎಲ್ಲೂ ಕೂಡ ನಮ್ಮನ್ನ ಅಸ್ಪೃಶ್ಯರಾಗಿ ಕಾಣ್ತಕ್ಕಂಥದ್ದು, ಇದನ್ನೆಲ್ಲ ನೋವುಂಡು ಅಂತೇವೆ ನಾವು. ಈ ನೋವುಂಡತ್ತ ಉದ್ದೇಶದಿಂದ ನಾವು ಕರ್ನಾಟಕ ಅಂಬೇಡ್ಕರ್ ಸೇನೆ ಸಂಘಟನೆಯನ್ನು ನಾವೆಲ್ಲ ಇಲ್ಲಿ ಕೂತಿರ್ತಕ್ಕಂಥವ್ರೆಲ್ಲರ ಜೊತೆಗೂಡಿ ನಾವು ಕರ್ನಾಟಕ ಅಂಬೇಡ್ಕರ್ ಸೇನೆಯನ್ನು ಸ್ಥಾಪನೆ ಮಾಡ್ತೇವೆ. ಆ ಸ್ಥಾಪನೆಯಲ್ಲೇ ನಾವು ಸಮಾನತೆಗಾಗಿ ಹೋರಾಟವೇ ನಮ್ಮ ಧ್ಯೇಯ ಅನ್ನೋ ಒಂದು ಶೀರ್ಷಿಕೆಯಡಿ ನಾವು ಹೋರಾಟಕ್ಕೆ ಮತ್ತು ಕಾರ್ಯಕ್ರಮಗಳಿಗೆ ಬಂದಿರತಕ್ಕಂಥದ್ದು.
ಈ ಸಂಘಟನೆ ಕ- ಕಟ್ಟಬೇಕಾದ್ರೆ ನಿಮ್ಗೆ ಎದುರಾದ ಕಷ್ಟಗಳೇನು?
ಸಂಘಟನೆ ಕಟ್ಟಬೇಕು ಅಂತಂದರೆ ಇವತ್ತು ಸುಲಭದ ಮಾತಲ್ಲ. ಯಾಕಂತಂದರೆ ಸಂಘಟನೆ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬಾ ಅಷ್ಟು ವಿದ್ಯಾಭ್ಯಾಸ ಪಡ್ತಕ್ಕಂಥವ್ರು ಅವರೇ ಇವತ್ತು ಸಂಘಟನೆ ಕಟ್ಟಿ ಹೋರಾಟ ಮಾಡ್ಕೊ ಬಂದಂಥವ್ರಿಗೆ ಅವರೇ ಸಾಕಾಗಷ್ಟು ಅವಮಾನಗಳು, ನೋವುಗಳು ಉಂಡ್ಕೊ ಬಂದಂಥವ್ರು. ಅಂಥದ್ರಲ್ಲಿ ನಾವೇನಿಲ್ಲ, ನಮಗೆ ಇವತ್ತು ನೋವು ಅನ್ನಿಸ್ತಾ ಇಲ್ಲ. ಯಾಕೆ ಅಂತಂದರೆ ಬಾಬಾ ಸಾಹೇಬರು ನಮ್ಗೆ ಬದುಕು ಕಟ್ಕೊಟ್ಟಿದ್ದಾರೆ, ಸಂವಿಧಾನ ಬರೆದ ಮುಖಾಂತರ ನಮ್ಗೆ ಬದುಕು ಕಟ್ಕೊಟ್ಟಿದ್ದಾರೆ. ನಮ್ಗೆ ಯಾವುದು ಕೂಡ ನೋವು, ನಾವು ಊಟದಿಂದ ಬೆಳೆದಾಗ್ಲಿಂದ ನೋವು ಉಂಡ್ಕೊ ಬಂದಿದ್ದೀವಿ. ಸವಾಲೇನು ಅಂತಂದರೆ ಈ ಅಸ್ಪೃಶ್ಯತೆ ಅಳಿಬೇಕು, ಮಾನವೀಯತೆ ಉಳಿಬೇಕು ಅನ್ನೋದೇ ನಮ್ಮ ಉದ್ದೇಶ.
ಈ ಸಂಘಟನೆ ರಾಜ್ಯಾದ್ಯಂತ ನೀವು ಚಾಲನೆ ಕೊಟ್ಟಿದ್ದೀರಾ.
ಈಗ ನಾವು ಮೈಸೂರು ಜಿಲ್ಲೆಯಲ್ಲಿ ಸಂಘಟನೆಯನ್ನು ಎಲ್ಲ ತಾಲೂಕುಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಜೊತೆಗೆ ಚಾಮರಾಜನಗರದ ಕಡೆ ಹೋಗ್ತಾ ಇದ್ದೇವೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೋರಾಟಗಳು ಮತ್ತು ಕಾರ್ಯಕ್ರಮಗಳು, ಜನಗಳಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು ಉತ್ತಮ. ಮೊದಲನೇದಾಗಿ ನಾವು ಎಲ್ಲಿ ಅಸ್ಪೃಶ್ಯತೆ ಕಾಣ್ತಾ ಇದೆ, ಜೊತೆಗೆ ದೌರ್ಜನ್ಯಕ್ಕೊಳಗಾಗ್ತಾರೆ, ಮಹಿಳೆಯರಿಗೆ ಅವಮಾನಗಳಾಗ್ತವೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಇದನ್ನೆಲ್ಲನೂ ನಾವು ಖಂಡಿಸಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕುಗಳು, ಜಿಲ್ಲೆಗಳಿಗೂ ಕೂಡ ಕರ್ನಾಟಕ ಅಂಬೇಡ್ಕರ್ ಸೇನೆಯನ್ನು ಸಂಘಟನೆ ಮಾಡಿ ಬಲಪಡಿಸೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಸಂಘಟನೆ, ನಿಮ್ಮ ಸಂಘಟನೆಯ ಪ್ರಮುಖ ಹೋರಾಟಗಳು ಯಾವುವು?
ಈಗ ಮೊದಲನೇದಾಗಿ ನಾವು ಸಂಘಟನೆ ಹೋರಾಟಗಳು ಗ್ರಾಮ ಪಂಚಾಯಿತಿಗಳಿಂದ ಹಿಡಿದು ಇಡೀ ತಾಲೂಕು ಕಚೇರಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ನಾವು ಹೋರಾಟಗಳು ಮಾಡ್ಕೊಂಡು ಬಂದಿದ್ದೇವೆ. ಯಾವ ವಿಚಾರಕ್ಕೆ ಅಂದರೆ ಪ್ರತಿಯೊಂದು ಎಲ್ಲಿ ಅನ್ಯಾಯ ಆಗುತ್ತೆ, ಯಾವ ವಿಚಾರಕ್ಕೆ ಅನ್ಯಾಯ ಆಗುತ್ತೆ, ಅದು ದಾಖಲೆಗಳ ಸಮೇತ. ಈ ಕೆಲವು ಸರ್ಕಾರಿ ಆಸ್ತಿಗಳನ್ನ ಒತ್ತುವರಿ ಮಾಡ್ಕೊಂತಕ್ಕಂಥದ್ದು, ಜೊತೆಗೆ ಅಸ್ಪೃಶ್ಯತೆಗೆ ಒಳಗಾದಂಥದ್ದು, ಜೊತೆಗೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಹೋರಾಟಕ್ಕೆ ನಾವು ಪ್ರತಿಯೊಂದು ಕೂಡ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೇವೆ.
ಸರ್, ಇದುವರೆಗೂ ಹೋರಾಟ ಮಾಡ್ಕೊ ಬಂದಿದ್ದೀರಾ, ನಿಮ್ಮ ಹೋರಾಟಕ್ಕೆ ಶಾಶ್ವತ ಪರಿಹಾರ ಸಿಕ್ತು ಅನ್ನೋ ಒಂದು ಉದಾಹರಣೆ.
ಉದಾಹರಣೆಗಳು ಹಲವಾರಿವೆ. ಉದಾಹರಣೆಗಳು ಯಾಕಂತಂದ್ರೆ ನಾವು ಇಪ್ಪತ್ತು ವರ್ಷದಿಂದ ಕೂಡ ಹಿನ್ನೆಲೆ ಇದೆ. ಉದಾ ಉದಾಹರಣೆಗಳು ಹಲವಾರಿವೆ. ಯಾಕೆಂದ್ರೆ ಕೆಲವು ಹೋರಾಟಗಳು ಸಕ್ಸಸ್ ಆಗಿರ್ತವೆ, ಕೆಲವು ಅಲ್ಲೇ ನಿಂತಿರ್ತವೆ. ಅದನ್ನೆಲ್ಲನೂ ಮುಂದಕ್ಕೆ ತಕೊ ಹೋಗುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ನೀವು ಸಾಮಾಜಿಕ ಹೋರಾಟ ನಡೆಸಬೇಕಾದ್ರೆ ಆಡಳಿತದಿಂದ, ಅಧಿಕಾರಿಗಳಿಂದ ನಿಮ್ಗೆ ಏನಾದರೂ ತೊಂದರೆ ಆಗಿದೆಯಾ, ಒತ್ತಡ ಬಂದಿದೆಯಾ?
ಕೆಲವು ವಿಚಾರಗಳಲ್ಲಿ ನಮ್ಗೆ ಯಾವುದೇ ರೀತಿ ಒಂದು ಎರಡು ಒತ್ತಡಗಳು ಬಂದಿದೆ, ಇಲ್ಲ ಅಂತೆಲ್ಲ. ಆದರೆ ಅದನ್ನೆಲ್ಲ ನಾವು ಯಾವುದು ಕೂಡ ನಾವು ಅದನ್ನು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಯಾರಿಗೂ ಕೂಡ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನ ನಮ್ಮನ್ನ ರಕ್ಷಣೆ ಮಾಡ್ತಾ ಇದೆ. ಆದ್ರಿಂದ ಯಾವುದೇ ಒತ್ತಡ ಆಗಲಿ, ಯಾವುದೇ ಒಂದು ಇದಾಗಲಿ ನಾವು ಯಾವುದಕ್ಕೂ ಕೇರ್ ಮಾಡಲ್ಲ. ನಾವು ಹೋರಾಟ ನಮ್ಮ ನಿರಂತರ ನಡೀತದೆ.
ಇದು ಬರೀ ನಿಮ್ಮ ಸಂಘಟನೆ ದಲಿತ ದಲಿತರಿಗೆ ಸೀಮಿತನಾ, ಇಲ್ಲ ಎಲ್ಲ ಸಮಾಜಕ್ಕೂ ಸೀಮಿತ ಇದೆ?
ಇಲ್ಲ, ನಮ್ಮ ಉದ್ದೇಶ ಸಮಾನತೆಗಾಗಿ ಹೋರಾಟವೇ ನಮ್ಮ ಧ್ಯೇಯ ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಯಾವುದೇ ಜನಾಂಗ ಆಗಲಿ ಸಮಾನತೆ ಸಿಗಲಿಲ್ಲ ಅಂದ್ರೆ ಆ ಜನಾಂಗದ ಪರವಾಗಿ ನಮ್ಮ ಸಂಘಟನೆ ಇರ್ತದೆ.
ಈಗ ದಲಿತರಿಗೆ ನ್ಯಾಯ ಸಿಕ್ಕ ಇದೆ ಅಂತ ನಾವು ಬಯಸ್ತೀರಾ?
ಇದುವರೆಗೂ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಹೇಳ್ತೀವಿ. ದಲಿತರಿಗೆ ಎಲ್ಲಿ ಸಿಕ್ಕಿದೆ?
ಯಾವ ತರ ಸಿಕ್ಕಿಲ್ಲ?
ಎಲ್ಲಿ ಸಿಕ್ಕಿದೆ? ಸಮಾಜದಲ್ಲಿ ವ್ಯಕ್ತಿ ವ್ಯಕ್ತಿಗೆ ಗೌರವ ಕೊಡ್ತಾ ಇಲ್ಲ, ಇಲ್ಲೂ ಮೇಲೂ ಕೇಳುವಂತ ಇದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಲಂತೂ ಜಾಸ್ತಿನೇ ಇದೆ. ಜೊತೆಗೆ ಪಟ್ಟಣಗಳಲ್ಲಿ ಒಂದು ಬಾಡಿಗೆ ಮನೆ ಇಲ್ಲ. ಈಗ ನಾವು ಬಾಡಿಗೆ ಕಟ್ತೀವಿ, ಅಡ್ವಾನ್ಸ್ ಕೊಡ್ತೀವಿ, ಜೊತೆಗೆ ನಾವು ಬೇಕಾದ್ರೆ ಭೋಗ್ಯನ ಮಾಡ್ಕೊಳ್ಳೋಷ್ಟು ವ್ಯವಸ್ಥೆನಲ್ಲಿ ನಾವಿದ್ದೀವಿ. ಇವತ್ತು ಕೂಡ ಇವತ್ತು ಬಾಡಿಗೆ ಮನೆ ಸಿಟಿನಲ್ಲೇ ಇವತ್ತು ಒಂದು ಬಾಡಿಗೆ ಮನೆ ಸಿಕ್ಕಿಲ್ಲ ಅಂದ್ರೆ ಎಲ್ಲಿ ಸಮಾನತೆ ಸಿಗುತ್ತೆ, ಎಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ?
ಈ ಮರ್ಯಾದೆ ಹತ್ಯೆಗಳು ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚುತ್ತೈತೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನೋಡಿ, ಇವತ್ತು ನಾನು ಮೊದಲೇ ಹೇಳಿದೆ, ಅಸಮಾನತೆ ಉಳಿಬೇಕು, ಮಾನವೀಯತೆ ಉಳಿಬೇಕು ಅಂತೇಳಿ. ಯಾಕೆ ಅಂತಂದ್ರೆ ಇವತ್ತು ವಿದ್ಯಾವಂತರು ಜಾಸ್ತಿ ಇದ್ದಾರೆ. ಇವತ್ತು ಬಸವಣ್ಣವ್ರು ಅವಾಗಲೇ ಹೇಳಿದ್ದಾರೆ ಏನಂತ, ಅಂತರ್ಜಾತಿ ವಿವಾಹಗಳನ್ನ ಮಾಡ್ಕೊಬಂದಂಥವ್ರು ಜಗಜ್ಯೋತಿ ಬಸವಣ್ಣವರು. ಇದ್ರ ಮೂಲಕ ನಾವು ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡಬೇಕು ಅಂತ ಪಣ ತೊಟ್ಟು ಅವತ್ತು ವಚನಗಳ ಮುಖಾಂತರ ಅವ್ರು ಮಾಡ್ಕೊಬಂದಂಥವ್ರು. ಇವತ್ತು ಬಸವಣ್ಣನ ಅವ್ರನ್ನ ಒಪ್ಕೊಂಡಿದ್ದಾರೆ ಜನ, ಆದರೆ ಅವ್ರನ್ನ ಒಪ್ಕೋತಾ ಇಲ್ಲ, ಅವ್ರ ವಚನಗಳನ್ನ ಒಪ್ಕೋತಾ ಇಲ್ಲ. ಇವತ್ತು ಮರ್ಯಾದೆ ಹತ್ಯೆಗಳು ಯಾಕಂತಂದ್ರೆ ಇವತ್ತು ಒಂದು ಗಂಡು ಒಂದು ಹೆಣ್ಣು ಅವ್ರು ಪ್ರೀತಿಸಿ ಮದುವೆ ಆಗ್ತಾರೆ, ಅವ್ರೊಂದು ಜೀವನ ಕಟ್ಕೋಬೇಕು, ಒಂದು ಬದುಕು ಕಟ್ಕೋಬೇಕು ಅಂತ ಆಸೆಗಳಿಂದ ಅವರು ಮದುವೆ ಮಾಡ್ಕೊಂಡು ಸುಖವಾಗಿರೋಣ ಅಂದ್ಬಿಟ್ಟು ಊರನ್ನೇ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿದ್ರು ಕೂಡ ಅವ್ರನ್ನ ಪತ್ತೆ ಹಚ್ಚಿ ಇವತ್ತು ಮರ್ಯಾದೆ ಹತ್ಯೆ ಮಾಡ್ತಾರೆ ಅಂತಂದ್ರೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ ಯಾವ ಕಡೆ ಇದೆ? ಈ ಒಂದು ಆತಂಕ ನಮ್ಮನ್ನು ಕಾಡ್ತಾ ಇದೆ.
ಸರ್, ನಿಮ್ಮ ಸಂಘಟನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಯಾವ ಗುಣಗಳನ್ನ ಅಳವಡಿಕೆ ಮಾಡ್ಕೊಂಡು ಈ ಸಂಘಟನೆ ಮುನ್ನಡೆಸ್ತಾ ಇದೆ?
ಬಾಬಾ ಸಾಹೇಬ್ರ ಗುಣ ಎಲ್ಲಾನು ಒಪ್ಕೋಬೇಕಾಗುತ್ತೆ ನಾವು. ಯಾಕಂದ್ರೆ ಬಾಬಾ ಸಾಹೇಬರು ಇವತ್ತು ನಾವು ದೇವ್ರು ನೋಡಿದ್ದಾವ ಇಲ್ವೋ ಗೊತ್ತಿಲ್ಲ, ಆದ್ರೆ ಬಾಬಾ ಸಾಹೇಬ್ರೆ ನಮ್ಗೆ ದೇವರು. ಗುಣ ಏನು ಬರಲ್ಲ ಅಲ್ಲಿ, ಬಾಬಾ ಸಾಹೇಬ್ರೆ ನಮ್ಗೆ ದೇವರು. ಅವ್ರನ್ನ ಒಪ್ಕೋಬೇಕು, ಒಪ್ಕೋಬೇಕು ನಾವು. ಈ ಒಂದು ಉದ್ದೇಶದಿಂದ ನಾವು ಬಾಬಾ ಸಾಹೇಬ್ರನ್ನ ಇವತ್ತು ನಾವು ತುಂಬಿಕೊಂಡಿದ್ದೀವಿ ಜೀವನದಲ್ಲಿ. ಅವ್ರು ಇವತ್ತು ನಾವು ಬದುಕು ಇಲ್ಲಿ ನಾವು ಕೂತ್ ಮಾತಾಡ್ತೀನಿ ಅಂತಂದ್ರೆ ಅವ್ರು ಕೊಡ್ತಕ್ಕಂಥ ಸಂವಿಧಾನ, ಅವ್ರು ಕೊಡ್ತಕ್ಕಂಥ ಹೋರಾಟದ ದಿಕ್ಕು ನಮಗೆ. ಹಂಗಾಗಿ ಬಾಬಾ ಸಾಹೇಬ್ರನ್ನ ನಾವು ಸೂರ್ಯಚಂದ್ರ ಇರೋವರೆಗೂ ಕೂಡ ಒಪ್ಕೊಳ್ಳೇಬೇಕು, ಅವ್ರ ಗುಣ ಅಲ್ಲ.
ಯುವ ಪೀಳಿಗೆಗಳಿಗೆ ನೀವು ಏನು ಹೇಳಕ್ ಬಯಸ್ತೀರಾ ನಿಮ್ಮ ಸಂಘಟನೆ ಬಗ್ಗೆ? ಅವರು ಯುವ ಪೀಳಿಗೆಯವರು ಈ ಸಂಘಟನೆ ಸೇರ್ಕೋಬೇಕಂದ್ರೆ ಏನ್ ಮಾಡಬೇಕು ಅನ್ನೋದು
ಮೊದಲನೇದಾಗಿ ಈಗಿರ್ತಕ್ಕಂಥ ಯುವ ಪೀಳಿಗೆಗಳು ಯಥೇಚ್ಛವಾಗಿ ವಿದ್ಯಾಭ್ಯಾಸವನ್ನು ಪಡಿಬೇಕು, ಉನ್ನತ ವಿದ್ಯಾಭ್ಯಾಸವನ್ನು ಪಡಿಬೇಕು. ಯಾಕೆ ಅಂತಂದರೆ ಅಲ್ಪ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಅವರು ಜೀವನಕ್ಕೋಸ್ಕರ ಒಂದು ಖಾಸಗಿ ಕಂಪ್ನಿಗಳಲ್ಲಿ ಒಂದು ಕಾಂಟ್ರಾಕ್ಟ್ ಬೇಸಿಕ್ನಲ್ಲಿ ಇವತ್ತು ಕೆಲಸಕ್ಕೆ ಹೋಗ್ತಾ ಇರತಕ್ಕಂಥದ್ದು ಅವ್ರ ಬದುಕು ಕಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಂಗಾಗಿ ಯಥೇಚ್ಛವಾಗಿ ಅವರು ಉನ್ನತವಾಗಿ ವಿದ್ಯಾಭ್ಯಾಸ ಕಟ್ ಪಡಿಬೇಕು. ಆಮೇಲೆ ಯಾವುದೇ ವ್ಯಸನಕ್ಕೆ ಒಳಗಾಗಬಾರ್ದು. ಈ ವ್ಯಸನದಿಂದ ಅವ್ರ ಸಂಸಾರನೂ ಹಾಳಾಗುತ್ತೆ, ಅವ್ರ ವಿದ್ಯಾಭ್ಯಾಸನೂ ಹಾಳಾಗುತ್ತೆ, ಜೊತೆಗೆ ಅವರ ಬದುಕು ಹಾಳಾಗುತ್ತೆ. ಹಾಗಾಗಿ ವಿದ್ಯಾವಂತರಿಗೆ ನಮ್ಮ ಈಗ ಯುವ ಈಗಿರ್ತಕ್ಕಂಥ ಯುವ ಪೀಳಿಗೆಗೆ ನಾನು ಈ ಮೂಲಕ ಅವರಲ್ಲಿ ಮನವಿ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಯಾವುದೇ ವ್ಯಸನಕ್ಕೆ ಒಳಗಾಗಬಾರ್ದು, ಉನ್ನತ ವಿದ್ಯಾಭ್ಯಾಸ ಪಡೆಯಬೇಕು, ಒಳ್ಳೆ ಬದುಕು ಕಟ್ಕೊಳ್ಳೋ ನಿಟ್ಟಿನಲ್ಲಿ ಅವ್ರು ಆಲೋಚನೆ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಕೇಳ್ಕೊತೇನೆ.
ಮೈಸೂರು ಜಿಲ್ಲಾದ್ಯಂತ ಕಾಡುವ ಸಮಯ ಅತಿ ಹೆಚ್ಚುವಾಗಿ ಕಾಡುವ ಸಮಸ್ಯೆ ಯಾವುದು? ನಿಮ್ಮ ಸಂಘಟನೆಗೆ ಬಂದಿರೋಂಥ ಒಂದು ಮಾಹಿತಿ ಯಾವುದು? ಕಂಪ್ಲೇಂಟ್ ಅತಿ ಹೆಚ್ಚಾಗಿ ಕಾಡುವ ಸಮಸ್ಯೆ ದಲಿತರ ಬಗ್ಗೆ.
ಭೂಮಿ ಸಮಸ್ಯೆ.
ಮೈಸೂರಿನಲ್ಲಿ ಏನು ಸಾಗುವಳಿ ಯಾರು ಅವರು ಜಮೀನನ್ನ ಸರ್ಕಾರಿ ಜಮೀನಿನಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ಜೀವನ ಮಾಡ್ತಕ್ಕಂಥವ್ರಿಗೆ ಇವತ್ತರೆಗೂ ಕೂಡ ಸಾಗುವಳಿಯನ್ನು ಸರ್ಕಾರ ಆಗಲಿ, ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ ಇವತ್ತು ದಲಿತ ಜನಾಂಗಕ್ಕೆ ಕೊಡೋಕ್ಕೆ ಹಿಂಜರಿತಾ ಇದ್ದಾರೆ. ಅವ್ರಿಗೆ ಕೆಲಸ ಮಾಡಿಕೊಡ್ತಾ ಇಲ್ಲ. ಇದು ಪ್ರಮುಖವಾಗಿ ಕಾಣ್ತಕ್ಕಂಥ
ಸಮಸ್ಯೆ.
ಸಮಸ್ಯೆ.
ಕೆಲವೊಂದ್ ಕಡೆ ರಾಜಕೀಯದವರು ದಲಿತರನ್ನ ತುಳಿತಾರೆ, ಅದಕ್ಕೆ ನಿಮ್ಮ ಹೋರಾಟ ಹೇಗಿರುತ್ತೆ?
ನೋಡಿ, ಇವತ್ತು ದಲಿತರು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಕ್ಕಾಗ್ತಾ ಇಲ್ಲ. ಅಲ್ಲೂ ಶೋಷಣೆ ಇದೆ, ರಾಜಕಾರಣದಲ್ಲೂ ಶೋಷಣೆ ಇದೆ, ಅಧಿಕಾರಿ ವರ್ಗದಲ್ಲೂ ಶೋಷಣೆ ಇದೆ, ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಸಾಮಾನ್ಯ ಜನಗಳಲ್ಲೂ ಶೋಷಣೆ ಇದೆ. ಅದು ತುಳಿತಕ್ಕಂಥದ್ದು ಇವತ್ತು ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದ್ದಂತೂ ಒಳಗೆ ಕಾಣ್ತಾ ಇಲ್ಲ. ಅವರು ಗೊತ್ತಾಗಬಾರ್ದಾಗಿ ತುಳಿತಕ್ಕಂಥ ಕೆಲಸಗಳನ್ನ ಮೇಲ್ವರ್ಗದಿಂದ ನಡೀತಾ ಇದೆ.
ಈಗ ನಿಮ್ಮ ಸಂಘಟನೆ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗೂ ಪ್ರತಿ ತಾಲೂಕು ವಿಸ್ತರಣೆ ಮಾಡಬೇಕು ಅಂತ ನೀವು ಪಣ ತೊಟ್ಟಿದ್ದೀರಾ, ಅದು ಹೇಗೆ?
ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡ್ತೇವೆ. ಪ್ರವಾಸ ಮಾಡಿ ಅಲ್ಲಿ ಸಮಸ್ಯೆಗಳು ಏನಿದೆ, ಅಲ್ಲಿ ಇರ್ತಕ್ಕಂಥ ಹೋರಾಟದ ಹಿನ್ನೆಲೆ ಇರ್ತಕ್ಕಂಥವ್ರನ್ನ ನಾವು ಭೇಟಿ ಮಾಡಿ ಸಂಘಟನೆಯನ್ನು ರಾಜ್ಯಾದ್ಯಂತ ಕಟ್ಟೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಈಗ ಸಂಘಟನೆ ಪದಾಧಿಕಾರಿಗಳೆಲ್ಲ ನಿಮ್ಗೆ ಸಾಥ್ ಕೊಡ್ತಾ ಇದ್ದಾರ? ನಿಮ್ಮ ನಿಮ್ಗೆ ಒಗ್ಗೂಡಿ?
ಖಂಡಿತ. ಯಾಕಂತಂದ್ರೆ ಸಂಘಟನೆಯವರೆಲ್ಲ ಇವತ್ತು ಎಲ್ಲ ಸಾಥ್ ಕೊಟ್ಟು ಒಟ್ಟಾಗಿ ಕೆಲಸ ಮಾಡಲಿಲ್ಲ ಅಂದರೆ ಇವತ್ತು ಇವತ್ತಿನ ದಿನ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇರಲಿಲ್ಲ. ಇವತ್ತು ನೀವು ನೋಡಿದರೆ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ. ಜೊತೆಗೆ ಇನ್ನು ಈ ಹೋರಾಟಗಳೆಲ್ಲ ಚೆನ್ನಾಗಿ ಬಂದಿದೆ.